Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಈ ವ್ಲಾಗ್ ಮಾಡಿದ್ದು ನನ್ನ ಹಲ್ಲಿನ ಆಪ್ರೇಷನ್ ಆಗೋದಕ್ಕೂ ಮುಂಚಿತವಾಗಿ ಮಾಡಿದ್ದೆ. ಬಟ್ ಆಮೇಲೆ ಇಮ್ಮಿಡಿಯೇಟಾಗಿ ಹಲ್ಲಿಂದೆಲ್ಲ ಆಪ್ರೇಷನ್ನು, ಹುಷಾರಿಲ್ಲ, ಬರೀ ಇವೇ ಆಯಿತು. ನೆಕ್ಸ್ಟು ಮಗನಿಗೆ ಹುಷಾರಿರಲಿಲ್ಲ. ಈ ಎಲ್ಲಾದ್ರ ಮಧ್ಯದಲ್ಲಿ ನನಗೆ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಮಾಡಿದ್ದೆ ಅಲ್ಲ, ಇವಾಗ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ನಾನು ಇವತ್ತು ಕರ್ಬೂಜ ಹಣ್ಣು ಜ್ಯೂಸ್ ಎಲ್ಲನೂ ರೆಡಿ ಮಾಡ್ತಾಯಿದ್ದೆ. ಈಗಂತೂ ಹೆವಿ ಬಿಸಿಲು, ಬೆಳಗ್ಗೆ ಹೊತ್ತೆ ಆ ಬಿಸಿಲನ್ನ ನೋಡೋದಕ್ಕೂ ಹೊರಗಡೆ ಹೋಗೋದಕ್ಕೂ ಭಯ ಅನ್ನೋ ಥರ ಆಗುತ್ತೆ. ಇನ್ನು ಮಧ್ಯಾಹ್ನ ಆಗ್ತಾ ಆಗ್ತಾ ಅಂತೂ ತುಂಬಾ ದಾಹ ಅನಿಸುತ್ತೆ. ಆದಷ್ಟು ಈ ಟೈಮಲ್ಲಿ ತಣ್ಣಗಿರುವಂಥದ್ದನ್ನು ಜ್ಯೂಸು ಅಥವಾ ಏನಾದರೂ ಒಂದು ಮಜ್ಜಿಗೆ ಈ ಥರ ಕುಡಿತಾ ಇರೋಣ ಅಂತ ಅನಿಸುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ಹಣ್ಣಿಂದ ಏನೇನು ಇರುತ್ತೋ ಮನೇಲಿ ಜ್ಯೂಸ್ ಮಾಡೋದು ಅವೆಲ್ಲ ನೋಡಿಬಿಟ್ಟು ರೆಡಿ ಮಾಡಿ ಇಟ್ಬಿಡ್ತೀನಿ. ಇದು ಬಂದು ಕರ್ಬೂಜ ಹಣ್ಣು. ಇದನ್ನು ನಾನು ನಾರ್ಮಲ್ಲು ಕಾಯಿ ತುರಿಯೋದು ಬರುತ್ತೆ ನೋಡಿ, ಹ್ಯಾಂಡ್ ಹ್ಯಾಂಡಲ್ ಹ್ಯಾಂಡ್ಸಲ್ಲೇ ಅದು ಹೇಳೋಕ್ಕೂ ಬರ್ತಲ್ಲ ನನಗೆ, ಕೈಯಲ್ಲೇ ಅದನ್ನು ತುರಿಯೋದು ಬರುತ್ತಲ್ಲ, ಅದರಲ್ಲಿ ಕಾಯಿಗೆ ತುರಿಬೋದು ಅಥವಾ ಈ ಥರ ಕರ್ಬೂಜ ಹಣ್ಣಿದ್ರೆ ಅದನ್ನು ಹಾಗೇ ಚೆನ್ನಾಗಿ ಹುರ್ಕೋಬೋದು. ಈ ಕರ್ಬೂಜ ಹಣ್ಣು, ಸಪೋಟೊ ಇದನ್ನೆಲ್ಲ ಹುರಿಯೋದಕ್ಕೆ ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದರಲ್ಲೆಲ್ಲ ಹುರಿದ್ಬಿಟ್ಟು ನಾನು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ನೀರಲ್ಲಿ ನೆನೆಸಿಟ್ಟೆ. ಆನಂತರ ಇದು ಬೇಲ್ದಣ್ಣು ಅಂತ ಹೇಳಿ ನಮ್ಮ ಮನೆಯವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ ಈ ಬೇಲ್ದಣ್ಣಿನ ಒಂದು ಜ್ಯೂಸು. ನನಗೆ ಇದು ಅಷ್ಟು ಇಷ್ಟ ಆಗಲ್ಲ, ನಾನಂತೂ ಇದನ್ನು ಕುಡಿಯೋದು ಇಲ್ಲ. ಇತ್ತೀಚೆಗಂತೂ ನನಗೆ ಯಾವುದಾದ್ರೂ ಹಣ್ಣು ಸ್ಮೆಲ್ಲು ಅಥವಾ ನೋಡೋದಕ್ಕೆ ಇಷ್ಟ ಆಗಿಲ್ಲ ಅಂದರೆ ಅದನ್ನು ತಿನ್ನೋದಕ್ಕೆ ಹೋಗಲ್ಲ, ಯಾಕಂದರೆ ಅದು ಸವಾಸನೆ ಬೇಡ ಅಂತ. ನನಗೂ ಈ ಬೇಲ್ದಣ್ಣಿಗೂ ಸ್ವಲ್ಪ ಅಷ್ಟಕ್ಕಷ್ಟೇ ಅನ್ಬೋದು. ಇದು ನೋಡಿದ್ರೆ ನನಗೆ ಒಂಥರ ಹುಣಸೆ ಹಣ್ಣಿನ ಥರನೇ ಫೀಲ್ ಆಗುತ್ತೆ. ಬಟ್ ಇದು ನಮ್ಮ ಮನೆಯವ್ರಿಗೆ ಭಾಳ ಅಂದರೆ ಭಾಳ ಇಷ್ಟ, ತರ್ತಾನೇ ಇರ್ತಾರೆ. ಸುಮಾರು ಸರಿ ಇದ್ರ ಜ್ಯೂಸ್ ಮಾಡಿದ್ದೆ, ಬಟ್ ಇದನ್ನು ಒಂದು ಸರಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ನನ್ನ ಕೈಲಿ ಆಗೇ ಇರಲಿಲ್ಲ. ಅದಕ್ಕೆ ಇವತ್ತು ಓಕೆ ಎರಡು ಹಣ್ಣಿತ್ತು, ಇದ್ರದ್ದು ಜ್ಯೂಸ್ ಮಾಡೋಣ ಅಂತೇಳಿ ಓಪನ್ ಮಾಡಿದ್ರೆ ನೋಡಿದ್ರೆ ಒಂದು ಹಣ್ಣು ಹಾಳಾಗ್ಬಿಟ್ಟಿತ್ತು. ಇದು ಓಪನ್ ಮಾಡಿದಾಗ ಒಳಗಡೆ ಸ್ವಲ್ಪ ಕಪ್ಪುಗೆ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಆ ಥರದ್ರಲ್ಲಿ ಜ್ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ವೈಟ್ ವೈಟ್ಗೆ ಇರುತ್ತೆ, ಅದು ಸ್ವಲ್ಪ ಹುಳಿ ಹುಳಿ ಹೊಡಿಯುತ್ತೆ ಅಂತ ಹೇಳ್ತಾರೆ ನಮ್ಮ ಮನೆಯವರು. ಮತ್ತು ಇನ್ನೊಂದು ಏನಂದರೆ, ಇದನ್ನು ನಾವು ಹೊರಗಡೆ ಮಾತ್ರ ನೋಡಿ ತೊಗೊಳಕ್ಕೆ ಸಾಧ್ಯ, ಒಳಗಡೆ ಹಾಳಾಗಿದೆಯೋ ಏನಾಗಿದೆಯೋ ಅದು ಓಪನ್ ಮಾಡಿದಾಗಲೇ ಗೊತ್ತಾಗೋದು.
ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ. ಬೆಳಗ್ಗೆಯಿಂದ ಬರೀ ಫಸ್ಟು ಜ್ಯೂಸ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ. ಈಗಂತೂ ಬಿಸಿಲು ಬಿಸಿಲು ಬಿಸಿಲಲ್ಲಂತೂ ದಾಹ ಜಾಸ್ತಿ ಆಗ್ತಾ ಇರುತ್ತೆ. ನೀರು ಕುಡಿದ್ರು ಎಷ್ಟು ಕುಡಿದ್ರು ಸಮಾಧಾನ ಆಗಲ್ಲ. ಹಾಗಾಗಿ ಸ್ವಲ್ಪ ಹಣ್ಣಿನ ಜ್ಯೂಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಕರ್ಬೂಜ ಹಣ್ಣನ್ನೆಲ್ಲ ಹುರಿದ್ಬಿಟ್ಟಿಟ್ಟೆ. ಹಾಗೆ ಇದು ಬಂದು ಬೇಲ್ದಣ್ಣು ಬೇಲ್ದಣ್ಣು ಇದನ್ನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದು ಹುಣ್ಸೆಹಣ್ಣು ಥರ ಸ್ವಲ್ಪ ಎಲ್ಲ ಬೀಜ ಎಲ್ಲ ಇರುತ್ತೆ, ಅದು ನಾರು ಥರ ಅನಿಸುತ್ತೆ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ತೆಗೆದು ಕ್ಲೀನ್ ಮಾಡಿ ತೆಗೆದು ಅದನ್ನು ಹಾಕಿ ಆಮೇಲೆ ಇದಕ್ಕೆ ಸ್ವಲ್ಪ ಬೆಲ್ಲ ಏಲಕ್ಕಿ ಪುಡಿ ಹಾಕಿದರೆ ಬೆಲ್ಲದ ಹಣ್ಣಿನ ಜ್ಯೂಸು ರೆಡಿ ಆಗುತ್ತೆ. ಇದನ್ನು ನಾನು ಮಾತ್ರ ಕುಡಿಯೋಲ್ಲ, ಯಾಕಂದ್ರೆ ಇದು ಇದು ಸ್ಮೆಲ್ ಅಂದ್ರೂ ನನಗಾಗಲ್ಲ, ಕುಡಿಯೋಕ್ಕೂ ಆಗಲ್ಲ. ಹಂಗಾಗಿ ಇದು ನಮ್ಮ ಮನೆಯವರು ಮಕ್ಕಳು ಕುಡಿತಾರೆ. ಬಟ್ ಈ ಒಂದೇ ಒಂದು ಹಣ್ಣು ಚೆನ್ನಾಗಿತ್ತು, ಎರಡು ಹಣ್ಣು ಇತ್ತು, ಎರಡರಲ್ಲಿ ಒಂದು ಹಾಳಾಗಿತ್ತು, ಒಂದು ಚೆನ್ನಾಗಿತ್ತು. ಒಂದರಲ್ಲಿ ಒಂದು ಹಣ್ಣಲ್ಲಿ ಎರಡು ಲೋಟ ಮಾಡ್ಬೋದು.
ನಮ್ಮ ಮನೆಯವ್ರಿಗೆ ಕುಡಿಸ್ಬಿಡ್ತೀನಿ ಎರಡೂ. ನಾನು ನನ್ನ ಮಕ್ಕಳು ಮೂರು ಜನ ಕರ್ಬೂಜ ಹಣ್ಣು ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡು, ಅದು ಕರ್ಬೂಜ ಹಣ್ಣು ಬೇರೆ ಬಾಡೋಗ್ತಾಯಿತ್ತು. ನಾವು ಹುಷಾರಿಲ್ಲ ಅಂತ ಮಲ್ಕೊಂಬಿಟ್ರೆ ನಾನು ಬಾಡೋಗೋದಲ್ಲ, ನನ್ನ ಜೊತೆ ಮನೇಲಿರೋ ಹಣ್ಣುಗಳು ಬಾಡೋಗ್ಬಿಡ್ತವೆ. ಹಾಗಾಗಿ ಅದನ್ನು ಕೂಡ ಕರ್ಬೂಜ ಹಣ್ಣಿಗೂ ಕೂಡ ಇಲ್ಲಿ ಜ್ಯೂಸಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಬೆಲ್ಲ ಹಾಕಬೇಕು. ಆಮೇಲೆ ಬೆಲ್ಲ ಹುರಿಬೇಕಾದ್ರೆ ಕರ್ಬೂಜ ಹಣ್ಣಿಗೂ ಮತ್ತು ಬೇಲ್ದ ಹಣ್ಣು ಎರಡಕ್ಕೂ ಕೂಡ ಬೆಲ್ಲ ಹುರಿದ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಜಸ್ಟು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ರೆ ಆ ನೀರಲ್ಲಿ ಆ ಫ್ಲೇವರೆಲ್ಲ ಇಳ್ಕೊಳ್ಳುತ್ತೆ. ಹಾಗಾಗಿ ಈಗ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಫಸ್ಟ್ ಇವಾಗ ಮಗನಿಗೆ ಹಾಲು ಬಿಸ್ಕೆಟ್ ಕೊಡೋಣ ಅಂತ. ಚಿಂಟುಗೆ ಜ್ವರ ಒಂದೇ ನನಗೆ ಅದೇ ಹೇಳ್ತಾರಲ್ಲ, back to back back to back ನಮ್ಮ ಮನೇಲಿ ನಾವಾಗ ನಾವೇ ಮಾಡ್ಕೊತಾ ಇದ್ದೀವಿ ಅನ್ನೋ ಥರ ಅನಿಸುತ್ತೆ ನನಗಂತೂ. ಈಗ ಒಂದು ಸ್ವಲ್ಪ ಬೆಟರ್ ಆದೆ ನಾನು ನಿನ್ನೆಯಿಂದ ಅಂತ ಅನ್ಬೋದು. ಬಟ್ ನಮ್ಮ ಚಿಂಟುಗೆ ಜ್ವರ, ಹೋಳಿ ಆಡಿ ಅಲ್ಲ ಮಗನೇ, ಬೇಡ ಬೇಡ ಅಂದರು ಹೋಳಿ ಆಡಿ. ನಾಳೆ ಎಕ್ಸಾಮು ಕೇಳಲ್ಲ.
ನಮ್ಮ ನಾಳೆ ಜ್ವರ ಇದ್ರೆ
ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡ್ ಬಂದ್ಬಿಡ್ಬೇಕಿತ್ತು, ಹೋಗಿ ಚಿಂಟು.
ಅಪ್ಪನೇ ಇವಾಗ ಎದ್ದು ಬರ್ತಿದ್ದಾರೆ, ಅಪ್ಪನ ಜೊತೆ ಹೋಗ್ಬಿಡ್ಬೇಡ.
ಹಾಲು ಕಾಯಿಸಿ ನೀರು ಹಾಲು ಬಿಸ್ಕೆಟ್ ತಿಂದು ಹೋಗಂತೆ. ಬಾಯಲ್ಲಿ ಈಗ ಪರವಾಗಿಲ್ವ, ಆರಾಮಾಗಿದ್ಯಾ? ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಬೇಡ ಬೇಡ ಅಂತ ಅಂದ್ರೂ ಹೇಳೋ.
ಆಯ್ತು ಪಪ್ಪ. ನನಗೆ ಜ್ವರ ಬಂತು ಅಂದರೆ ಕಣ್ಣು ಬರುತ್ತೆ, ಕಣ್ಣು ಏನಿಲ್ಲ, ಅದರಿಂದ ಗೊತ್ತಾಗೋದು ನನಗೆ ಜ್ವರ ಬಂದಿದೆ.
ರಾತ್ರಿ ಎಲ್ಲ ಹಿಂಸೆ ನಮಗೆ.
ನನಗೆ ವಾಶ್ರೂಮ್ ಮಾಡ್ತಿದ್ದ, ನಿಮ್ಮನ್ನ ಎದ್ದಾಡ್ಸ್ಲೇ ಇಲ್ಲ, ಹೋಗಿ ವಾಶ್ರೂಮ್ ಮಾಡ್ಕೊಂಡು ನೀರು ಕುಡ್ಕೊಂಡು ಬಂದು ಮಲ್ಕೊಂಡೆ.
ನನಗೂ ಕಣ್ಣು ಬಿಟ್ಟು ಬಿಟ್ಟು ತಲೆ ಮೇಲೆ ತಣ್ಣೀರು ಬಟ್ಟೆ ಹಾಕಿ ಹಾಕಿ ನಿದ್ದೆ ಬಂತು. ಅದು ಯಾವಾಗ ನಿದ್ದೆ ಬಂತೋ ಗೊತ್ತಿಲ್ಲ, ನಾನು ಮಲ್ಕೊಂಡೆ.
ನೀವು ನಿದ್ದೆ ಮಾಡ್ತಿದ್ರ ಅಂತ
ನೀನು ಹಾಲಲ್ಲೇ ಮಲಗಿದ್ಮೇಲೆ ಫ್ಯಾನ್ ಹಾಕೋಬಿಡಿ, ಹಾಲಲ್ಲೇ ತಣ್ಣ ಗಾಳಿ ಬರುತ್ತೆ, ಕಿಟಕಿ ಎಲ್ಲ ತೆಗೆದ್ರೆ ಫ್ಯಾನ್ ಹಾಕೊಂಡು ಅರ್ಧ ಮೂಗ್ ಕಟ್ಕೊಳ್ಳುತ್ತೆ ಸಖತ್ತ ಫ್ಯಾನ್ ಗಾಳಿಗೆ.
ಗೇಟ್ ಲಾಕ್ ಮಾಡಿಬಿಟ್ಟು ಡೋರ್ ಓಪನ್ ಮಾಡಿ
ಡೋರ್ ಓಪನ್ ಮಾಡಿ ಏನೋ ಹೆಗಣನೂ ಒಳಗಡೆ ಬಂದ್ಬಿಡ್ಲಿ, ನಂಗೆ ಅದು ಭಯ. ಒಂದ್ಸರಿ ಹೆಗಣ ಮನೆಗೆ ಬಂದಿದ್ದಕ್ಕೆ.
ಮತ್ತೆ ಕೋತಿ ಬಂದಿದ್ದಾವ ನಿಮ್ಮ ಬರ್ತಡೇ ದಿವಸಕ್ಕೇ ಬರ್ತಾವ.
ನೀರು ಕುಡಿ ಚೆನ್ನಾಗಿ ಹೋಗ್ತಾ ಬರ್ತಾ. ಈಗ ಚಿಂಟುಗೂ ಹೇರ್ ಕಟ್ ಮಾಡಿಸ್ಬೇಕು. ನಾಳೆ ಎಕ್ಸಾಮ್, ಫಸ್ಟ್ ಎಕ್ಸಾಮ್ ನಾಳೆಯಿಂದ. ಬಟ್ ಇವತ್ತೇ ಮಲ್ಕೊತಿದ್ದಾನೆ. ನಿನ್ನೆನೇ ಮಲ್ ನಿನ್ನೆನೇ ಮಲ್ಕೊಂಡ.
ಇಲ್ಲ,
ನಾನು ಬೆಟರ್ ಅಂತ ಎದ್ದೆ, ಅವ್ನು ಮಲ್ಕೊಂಡ.
ನಾನು ನಾಳೆ ಜ್ವರ ಇದ್ರೂ ಹೋಗಿ ಸ್ಕೂಲನ್ನು ಪೇಪರ್ ಬಂದೇ ಬರ್ತೀನಿ.
ಪಾ ಹಾರ್ಟ್ ಟಚಿಂಗ್. ನಾಳೆ ಜ್ವರ ಇದ್ದರೂ ಅವನಿಗೆ ಎದೊಳಕ್ಕಾಗಿಲ್ಲ ಅಂದರೂ ಹೋಗ್ಬಿಟ್ಟು ಬಂದ್ಬಿಟ್ಟು ಬರ್ತಾರೆ ಅಲ್ಲಪ್ಪ. ಮಾಡಪ್ಪ, ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಅಲ್ಲ. ಈಗ ಹಾಲು ಕೊಡ್ತೀನಿ, ಹಾಲು ಕುಡಿಸ್ಬಿಟ್ಟು ಅವರನ್ನು ಕಳ್ಸೋಣ. ತಿಂಡಿ ರೊಟ್ಟಿ, ರೊಟ್ಟಿ ಪಲ್ಯ. ಚಿಂಟುಗೆ ರೊಟ್ಟಿ ಮತ್ತು ಜೇನುತುಪ್ಪ ಕೊಡೋಣ ಅಂತಿದ್ದೀನಿ, ಸ್ವಲ್ಪ ಕೆಮ್ಮಿದೆ ಅದಕ್ಕೆ. ಬೆಂಡೆಕಾಯಿ ಗೊಜ್ಜು. ನನಗಂತೂ ಕಣ್ಣೆಲ್ಲ ಒಂಥರ ನಿದ್ದೆ ಆಗಬೇಕು. ನಿದ್ದೆನೇ ಆಗಿಲ್ಲ ಅಂದರೆ ಕಣ್ಣು ಇಲ್ಲ ಮುಖ ನೋಡೋಕ್ಕೇ ಆಗಲ್ಲ. ಒಬ್ಬ ಮನುಷ್ಯನಿಗೆ ಸಂತೃಪ್ತಿಯಾಗಿ ನಿದ್ದೆ ಆದ್ರೇ ಮುಖ ಚೆನ್ನಾಗಿರುತ್ತೆ.
ಒಬ್ಬರಾದ್ಮೇಲೆ ಒಬ್ಬರು ಅಂತ ಮನೆಯಲ್ಲಿ ಹುಷಾರು ತಪ್ಪೋದು, ಮತ್ತು ಸ್ವಲ್ಪ ಬೆಟರ್ ಅನ್ಸೋದು, ಒಬ್ಬರಾದ್ಮೇಲೆ ಮತ್ತೆ ಇನ್ನೊಂದು ಸರಿ ಹುಷಾರು ತಪ್ಪೋದು, ಇನ್ನೊಂದು ಸ್ವಲ್ಪ ಬೆಟರ್ ಅನ್ನೋದು, ಇದೇ ಥರ ಆಗ್ತಾಯಿದೆ. ಮೋಸ್ಟ್ಲಿ ಈ ಒಂದು ಹೊಸ ವರ್ಷ ನಮಗೆ ಯುಗಾದಿ ಹಬ್ಬ ಏನಿದೆ, ಅಟ್ಲೀಸ್ಟ್ ಅಲ್ಲಿಂದನಾದರೂ ಭಗವಂತನ ದಯೆ ಕರುಣೆಯಿಂದ ಇನ್ನು ಯಾರಿಗೆ ಏನೂ ಆಗದೇ ನೆಮ್ಮದಿಯಿಂದ ಆರೋಗ್ಯವಾಗಿ ಇದ್ಬಿಟ್ರೆ ಅಷ್ಟೇ ಸಾಕು ಅನ್ನೋ ಥರ ಅನಿಸ್ಬಿಟ್ಟಿದೆ. ಆ ಭಗವಂತ ಆಯಸ್ಸು, ಆರೋಗ್ಯ, ನೆಮ್ಮದಿ ಇದಿಷ್ಟು ಕೊಟ್ಟರೆ ನಮಗೆ ಅಪ್ಪ ಇದರಲ್ಲಿರೋವಂಥ ಜೀವನ ಇನ್ನು ಯಾವುದ್ರಲ್ಲೂ ಇಲ್ಲ ಅಂತ ಅನ್ಬೋದು. ನೋಡೋಣ ಹೇಗಾಗತ್ತೆ ಏನು ಎತ್ತ ನಮ್ಮ ಮುಂದಿನ ಜೀವನ ನೋಡ್ತಾ ಇರಬೇಕು. ಯಾವುದು ನಾವು ಅಂದ್ಕೊಂಡಂಗಂತೂ ಆಗೋದೇ ಇಲ್ಲ. ದೇವರು ಏನು ಕೊಡ್ತಾನೋ ಅದನ್ನು ನಾವು ತಗೋಬೇಕು.
ತುಂಬ ದಿನ ಆದಮೇಲೆ ಬಳಿಯೋ ರೊಟ್ಟಿ ಮಾಡ್ತಾಯಿದ್ದೀನಿ. ತಿಂದು ನೋಡು ಪಾಪ ಪಲ್ಯ ಹೆಂಗಿದೆ ಅಂತ. ನೀನು ಚೂರು ಆಮೇಲೆ ಕೊಡು ನನಗೆ. ಸೊ ಅಮ್ಮ ಮಾಡೋದೇ ಚೆಂದ, ನಾವು ಮಾಡೋದಕ್ಕಿಂತ. ಇವೆಲ್ಲ ರೊಟ್ಟಿ ಅಮ್ಮನ ಕೈ ರುಚಿಗೆ. ತೆಳು ಮಾಡಿಕೊಂಡ್ರೆ ಸ್ವಲ್ಪ ಸೌಟಲ್ಲೇ ಬಳ್ದ್ಬಿಡ್ಬೋದು. ನಾನೇನಂದರೆ ಸ್ವಲ್ಪ ದಪ್ಪನೇ ಬಳಿಯೋಣ ಅಂತ ಬಳಿತಾ ಇದ್ದೀನಿ. ಹಿಂಗೆಂಗೋ ಬಳಿತಾ ಇದ್ದೀನಿ.
Wow super.
ಎಲ್ಲ ಶೇಪು.
ಡೋರ್ ಹಾಕ್ಬಾರ್ದಲ್ಲ, ಸರ್ಕಲ್ ತಿಂತೀನಿ.
ಮಕ್ಕಳಿಗೆ ರೊಟ್ಟಿ ಪಲ್ಯ ಮಾಡಿಕೊಟ್ಟಿದ್ದಾಯಿತು. ಇವತ್ತು ಅವರಿಗೆ ರಜಾ ಇತ್ತು, ಜೊತೆಗೆ ನೀನು ಎಕ್ಸಾಮು ಕೂಡ ಅವರಿಗೆ ಹತ್ರ ಇತ್ತು. ಇದು ಎಕ್ಸಾಮ್ ಮುಂಚಿತವಾಗಿ ನಾನು ಮಾಡಿದಂಥ ವ್ಲಾಗ್ಸು. ಈಗ ಅವರಿಗೆ ಹಬ್ಬ ನಾಳೆ ಅನ್ನೋಂಗೆ ಇವತ್ತು ಅನ್ನೋ ಥರ ಎಕ್ಸಾಮ್ ಮುಗಿಯುತ್ತೆ. ಇವ್ರ ಸ್ಕೂಲಲ್ಲಿ ಯಾವಾಗಲೂ ಅಷ್ಟೇ ಮುಂಚಿತವಾಗಿ ಯಾವತ್ತೂ ಎಕ್ಸಾಮ್ ಮುಗಿಸಿದ್ದೆಲ್ಲ ಮಾರ್ಚ್ ಎಂಡ್ವರೆಗೂ ಕೂಡ ಇವರಿಗೆ ಎಕ್ಸಾಮ್ ಇಟ್ಟಿರ್ತಾರೆ. ಆ ನಂತರನೇ ಅವ್ರು ಏಪ್ರಿಲ್ ಫಸ್ಟಿಂದನೇ ಅವ್ರಿಗೆ ರಜಾ ಅಂತ ಹೇಳಿ ಕೊಡೋದು. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸ್ಕೂಲಲ್ಲಿ ಒಂದೊಂದು ಥರ ಇರುತ್ತಲ್ಲ ಹಾಗೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಬೇಲ್ದಣ್ಣು. ಇದನ್ನು ನಾನು ಬೆಳಗ್ಗೆನೇ ಸ್ವಲ್ಪ ಬೆಲ್ಲ ಮತ್ತು ಬೇಲ್ದಣ್ಣು ಎರಡನ್ನೂ ಕೂಡ ನೀರಲ್ಲಿ ನೆನೆಸಿಟ್ಬಿಡ್ತೀನಿ. ಯಾವಾಗಲೂ ಅಷ್ಟೇ ಸ್ವಲ್ಪ ಹೊತ್ತು ನೆನೆಸಿಟ್ಟು ಆಮೇಲೆ ಇದ್ರದ್ದು ಜ್ಯೂಸನ್ನ ನಾವು ಕುಡಿಯೋದ್ರಿಂದ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಫಸ್ಟು ನೀರಲ್ಲಿ ನೆನೆಸಿಟ್ಟು ಆನಂತರ ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಒಂದೆರಡು ಸರಿ ನೀರನ್ನ ಹಾಕಿ ಚೆನ್ನಾಗಿ ಅದನ್ನು ಹುಣಸೆ ಹಣ್ಣನ್ನು ನಾವು ಯಾವ ರೀತಿ ಸ್ಮ್ಯಾಶ್ ಮಾಡಿ ಅದ್ರ ಬೀಜ ಎಲ್ಲ ಸಪ್ರೇಟ್ ಮಾಡಿ ಅಥವಾ ನಾರು ಎಲ್ಲ ಹೇಗೆ ತೆಗಿತೀವೋ ಅದೇ ಥರ ಇದನ್ನು ಕೂಡ ತೊಗೋಬೇಕಾಗತ್ತೆ. ಈ ಥರ ಒಂದು ಎರಡು ಸರಿ ಇದನ್ನು ಚೆನ್ನಾಗಿ ಸೋಸ್ಕೊಂಡು ತೊಗೋಬೇಕು. ಇದು ತುಂಬ ತೆಳು ಇದ್ದರೆ ಜ್ಯೂಸ್ ಕುಡಿಯೋಕ್ಕಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ಥರ ಅದ್ರ ಸೀಡ್ಸ್ ಎಲ್ಲನೂ ಕೂಡ ತೆಗೆದು ಇದಕ್ಕೆ ಈ ಜ್ಯೂಸಿಗೆ ಸ್ವಲ್ಪ ಶುಂಠಿ ಪುಡಿ, ಏಲಕ್ಕಿ ಪುಡಿ ಇದಿಷ್ಟನ್ನು ಹಾಕಿ ಬೆಲ್ಲದಲ್ಲೇ ಮಾಡಬೇಕು. ಇದನ್ನು ಸಕ್ಕರೆ ಎಲ್ಲ ಮಾಡ ಹಾಕೋದ್ಕಿಂತ ಬೆಲ್ಲ ಹಾಕಿ ಮಾಡಿದರೆ ಮಾತ್ರ ಒಳ್ಳೆ ರುಚಿ ಅರೋಮ ಅಂತ ಅನ್ಬೋದು. ಇದು ನಮ್ಮ ಮನೆಯವ್ರಿಗಂತೂ ಮೋಸ್ಟ್ ಫೇವ್ರೆಟ್ ಜ್ಯೂಸು ಇದು. ಬಟರ್ ಫ್ರೂಟು ಇವೆಲ್ಲ ಭಾಳ ಅಂದರೆ ಭಾಳ ಇಷ್ಟಪಡ್ತಾರೆ. ನನಗೂ ಇದ್ರ ಸ್ಮೆಲ್ಲು ಅದು ಏನೋ ನಂಗೆ ಗೊತ್ತಿಲ್ಲ, ಕೆಲವೊಂದು ಅದು ಯಾಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ ಹಣ್ಣುಗಳು ಅಂತ. ಬಟ್ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ ಇದೆಲ್ಲ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ತುಂಬ ಒಳ್ಳೆಯದು ಅಂತ. ಬಟ್ ಅವ್ರಿಗೆ ಮಾತ್ರ ಮಾಡಿಕೊಟ್ಟೆ. ಮಕ್ಕಳಿಗೆ ಆ ಜ್ಯೂಸು ಅವರು ಬೇಡ ಅಂದರು. ನನಗೆ ಮಕ್ಕಳಿಗೆ ಎಲ್ಲರಿಗೂ ಕೂಡ ಕರ್ಬೂಜ ಹಣ್ಣಿನ ಜ್ಯೂಸು ಮೂರು ಜನನೂ ಕೂಡ ಮಾಡ್ಕೊಂಡ್ವಿ. ಇನ್ನೂ ಉಳೀತು, ಮಧ್ಯಾಹ್ನಕ್ಕೆ ಕುಡಿದ್ರಾಯ್ತು ಅಂದ್ಬಿಟ್ಟು ಎತ್ತಿಟ್ಟೆ.
ಇಬ್ಬರು ಬರೀ ಕಿ ಕೈ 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 ಅಂತಿರ್ತಾರೆ, ಒಬ್ಬರು ಕೆಳಗಡೆ.
ನೇತಾಡ್ತಿದ್ದಾರೆ ನಮ್ಮನ್ನ ನೇತಾಡಿಸ್ಕೊಂಡು.
ಹ್ಮ್.
ಹ್ಞೂ ತಗೊಳ್ಳಿ ಸರ್ ಎಲ್ಲರೂ.
ಯಾರು ಕೇಳಿದ ಅದನ್ನು?
ಆಯಿತು, ಜ್ಯೂಸ್ ಹೆಂಗಿದೆಯಾ ಸಹ ಚಿಂಟು ರಾಜ? ನೀರು ಕೊಡಿ ಚೆನ್ನಾಗಿ, ಏನು ಮಾಡೋಕ್ಕಾಗಲ್ಲ. ಬೇಡ ಬೇಡ ಅನ್ನೋದು ಮಾಡ್ತಾರೆ, ಅನುಭವಿಸ್ಬೇಕು, ಬಿಟ್ಬಿಡ್ಬೇಕು ಅದಕ್ಕೆ.
ಜ್ವರ ಎಲ್ಲ
ಏನೋ ವಾ ಬೈ ಮಿಸ್ಟೇಕ್ ಆಗಿ ಬಂದರೆ ಬೇರೆ.
ಅದಕ್ಕೆ ಗೊ-
ಅಯ್ಯೋ ಎಸ್, ಸೆಕೆಗೆ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದೆ, ಜೊತೆಗೆ ಅರ್ಧ ಮೆಡಿಸನ್ ಮೆಡಿಸನಿಂದ ಹೇರ್ ಫಾಲ್ ಆಗ್ತಾಯಿದೆ. ನನ್ನ ನನ್ನ ತಲೆಗೆ ನಾನೇ ಕೇರ್ ಮಾಡೋಕ್ಕಾಗ್ತಿಲ್ಲ. ಅದು ಅಲೋವೆರಾ ಜೆಲ್ ಇಟ್ಟು, ಅಲೋವೆರಾ ಅಲ್ಲ, ಅಗಸೆ ಜೆಲ್ ಆಚೆ ಇಡು, ಅದು ಪ್ಯಾಕ್ ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ಚೆನ್ನಾಗಿ ಅದನ್ನು ಕಾಯಿಸಿ ಕುದಿಸಿ ಜೆಲ್ ಮಾಡಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅಗಸೆ ಬೀಜ ಜೊತೆ ಸ್ವಲ್ಪ ಮೆಂತ್ಯನೂ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಅದರದ್ದು ಜೆಲ್ ಥರ ಏನು ಬರುತ್ತೆ ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ವಾರದಲ್ಲಿ ಒಂದೆರಡು ದಿನ ಹಾಕ್ಕೊತಾ ಇರ್ತೀನಿ, ಯಾಕಂದರೆ ಅಷ್ಟು ಹೀಟು, ಬಿಸಿಲು, ಕಣ್ಣು ಉರಿ, ಅರ್ಧ ಮೆಡಿಸನ್ನು ಇವೆಲ್ಲನೂ ಉರಿ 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 ಬಗ ಬಗ ಅಂತ ಇರುತ್ತೆ ಕಣ್ಣೆಲ್ಲ. ಹಾಕ್ಕೊಂಡ್ರೆ ಸ್ವಲ್ಪ ತಣ್ಣಗೆ ಕೂಲ್ ಅನಿಸುತ್ತೆ, ಹಾಗಾಗಿ ಹಾಕೊಂಬಿಟ್ಟು ಸ್ನಾನ ಮಾಡೋದು. ಪೂರ್ತಿ ಸ್ವಲ್ಪ ಕುಡಿದು ಕೂತು ಆಮೇಲೆ ಅದನ್ನು ಹಾಕ್ಕೊಂಡು ಕಸ ಗುಡಿಸಿ ಒರೆಸಿ ಆಮೇಲೆ ಕೆಲಸ ಮಾಡ್ತೀನಿ. ಅಡುಗೆ ಮಾಡಿ ಇಟ್ಬಿಟ್ಟು ಕೆಲಸ ಮಾಡಲ, ಕೆಲಸ ಮಾಡಿಬಿಟ್ಟು ಅಡುಗೆ ಮಾಡಲ ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಪ್ಲೇಟ್ಗಳು ಬಿದ್ದು ಒದ್ದಾಡ್ತಿದ್ದಾವೆ, ಎತ್ತಕ್ಕೂ ಆಗಲ್ಲ ಅದು.
ಸ್ವಲ್ಪ ಸ್ಲೈಮಿ ಸ್ಲೈಮಿ ಇರಬೇಕು.
ಹ್ಞೂ
ಸಾಕಾ?
ಅಲ್ಲಿ
ಒಂದು ಸ್ವಲ್ಪ ಬೇಕಾ?
ಸಾಕು ಸಾಕು. ಇದು ಬಂದು ಅಗಸೆ ಬೀಜದ ಒಂದು ಜೆಲ್ ಅಂತ ಹೇಳ್ಬೋದು. ಎಲ್ಲರಿಗೂ ಗೊತ್ತಿದೆ ಇದು, ಯೂಟ್ಯೂಬಲ್ಲಿ ಸುಮಾರು ಜನ ತೋರಿಸ್ತಾನೆ ಇದ್ದಾರೆ. ಬಟ್ ನನಗೇನು ಅಂತಂದರೆ ಈ ಅಗಸೆ ಬೀಜದ ಜೊತೆ ನಾನು ಮೆಂತ್ಯ ಕಾಳು ಜೊತೆಗೆ ದಾಸವಾಳದ ಹೂ, ಬಿಳಿ ದಾಸವಾಳ ಏನಿರುತ್ತೆ ಅದರ ಎಲೆ ಅಥವಾ ಹೂವನ್ನು ಕೂಡ ನೀವು ಹಾಕೋಬೋದು. ಇದಿಷ್ಟನ್ನು ಕೂಡ ನಾನು ನೀರು ಹಾಕಿ ಚೆನ್ನಾಗಿ ಕುದಿಸಿ ಒಂದು ಮೂರು ನಾಲ್ಕು ಸರಿ ಅದನ್ನು ಶೋಧಿಸ್ಕೊಂಡಿರ್ತೀನಿ. ಯಾಕಂದರೆ ಅದರಲ್ಲಿ ಅಗಸೆ ಬೀಜ ನಾವು ಬೇಯಿಸ್ಬೇಕಾದ್ರೆ ಜೆಲ್ಲಿ ಜೆಲ್ಲಿ ಥರ ಸ್ಟಾರ್ಟಿಂಗ್ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಸರಿ ನೀವು ಅದೇ ಅಗಸೆ ಬೀಜನ ಎಲ್ಲ ಸೋಸ್ಕೊಂಡಾದ್ಮೇಲೆ ಮತ್ತೆ ನೀರು ಹಾಕಿಬಿಟ್ಟು ಮತ್ತೆ ಕುದಿಸಿ ಅವಾಗ ಮತ್ತೆ ಇನ್ನೊಂದು ಲೇಯರ್ ಅದು ಜೆಲ್ಲಿ ಜೆಲ್ಲಿ ಥರ ಬರುತ್ತೆ. ಆ ಥರ ಒಂದು ಮೂರು ಸರಿ ಅಥವಾ ನಾಲ್ಕು ಸರಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಕುದಿಸಿ ಕುದಿಸಿ ಅದರಲ್ಲಿರೋಂಥ ಜೆಲ್ ಜೆಲ್ಲಿ ಜೆಲ್ಲಿ ಥರ ಏನು ಬರುತ್ತೆ ಅದನ್ನೆಲ್ಲನೂ ತೊಗೋಬೇಕು. ತೊಗೊಂಡಿದ ನಂತರ ನಾವು ಅದನ್ನು ಒಂದು ಬಾಕ್ಸಲ್ಲಿ ಅಥವಾ ಕಂಟೈನರಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ನೆಕ್ಸ್ಟು ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕಾದ್ರೆ ಅದನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ಟು ಫುಲ್ ಒಂದು ಸ್ವಲ್ಪ ಕುದಿಸ್ಬಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಯಾಕಂದರೆ ಫ್ರಿಜ್ಜಿಂದ ಇಟ್ಟಿರೋದನ್ನ ಡೈರೆಕ್ಟಾಗಿ ನಾವು ತಿನ್ನೋದಾಗ್ಬೋದು ಅಥವಾ ತಲೆಗೆಲ್ಲ ಹಚ್ಕೊಳ್ಳೋದಾಗ್ಬೋದು, ಇದೆಲ್ಲ ಸ್ವಲ್ಪ ಕೆಲವೊಬ್ಬರಿಗೆ ಪ್ರಾಬ್ಲಮ್ ಆಗುತ್ತೆ. ನನಗಂತೂ ಒಂದೊಂದ್ಸರಿ ತಲೆನೋವು ಬಂದಂಗೆ ಆಗೋಗ್ಬಿಡುತ್ತೆ, ತುಂಬ ಐಸಿ ಐಸಿ ಥರ ಅನಿಸ್ಬಿಡುತ್ತೆ ತಲೆಗೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ,
ಸ್ವಲ್ಪ ಕುದಿಸ್ಬಿಟ್ಟು ಇಟ್ಟು ಆ ನಂತರ ನಾನು ಅದನ್ನು ತಲೆಗೆ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅದನ್ನು ಕುದಿಸ್ಬಿಟ್ಟು ಸೈಡಿಗೆ ಇಟ್ಟೆ. ಅದಿನ್ನು ತಣ್ಣಗಾಗೋಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಂಬಿಡೋಣ ಅಂತ ಇವತ್ತು ಮೂಲಂಗಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟೇ ನಾನು ಬೇಳೆನ ಒಂದು ಸ್ವಲ್ಪ ಒಂದು ವಿಷಲ್ ಹಾಕಿಸ್ಕೊಂಡಿದ್ದೆ. ಆನಂತರ ಟೊಮೆಟೊ ಹಣ್ಣನ್ನು ನಾನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಹಚ್ಚಾಕಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ಊಟದಲ್ಲಿ ಟೊಮೆಟೊ ಸಿಕ್ಕಿದ್ರು ಅವ್ರಿಗೆ ಅಷ್ಟು ಇಷ್ಟ ಆಗೋಲ್ಲ. ಅದಕ್ಕೆ ಏನು ಮಾಡ್ತೀನಿ, ತರಿ ತರಿಯಾಗಿ ರುಬ್ಕೊತೀನಿ. ಜೊತೆಗೆ ಈರುಳ್ಳಿ, ಹಚ್ಚಿರುವಂಥ ಮೂಲಂಗಿ ಎಲ್ಲ ಒಟ್ಟಿಗೆ ಹಾಕಿ ಸಾಂಬಾರು ಪುಡಿನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕೊಳ್ಳೋ ಅಂಥದ್ದು. ಇದಿಷ್ಟೇ. ನಮ್ಮನೇಲಿ ಮೂಲಂಗಿ ಬೇಳೆ ಸಾರು ಅಂದರೆ ನನ್ನ ಮಗನಿಗೆ ತುಂಬ ಇಷ್ಟಪಡ್ತಾನೆ. ಅವನು ಎಷ್ಟು ನಾನ್ ವೆಜ್ ಅಂದರೆ ಇಷ್ಟಪಡ್ತಾನೋ, ಕೆಲವೊಂದು ವೆಜ್ಜಲ್ಲೂ ಕೂಡ ತುಂಬಾ ಇಷ್ಟಪಡುವಂತಹ ಸಾಂಬಾರುಗಳಿರುತ್ತೆ. ಆ ಒಂದು ಅಡುಗೆಗಳ್ನ ಮಾಡಿದ್ರೆ ಸೈಲೆಂಟಾಗಿ ಊಟ ಮಾಡ್ತಾ ಇರ್ತಾನೆ. ಹಾಗಾಗಿ ಇವಾಗ ಮೂಲಂಗಿ ಬೇಳೆ ಸಾರು ಒಂದು ಕಡೆ ಇಟ್ಟೆ, ರೈಸ್ ಒಂದು ಕಡೆ ಇಟ್ಟೆ. ಹಾಗೆ ಬೆಳಗ್ಗೆ ತಿಂಡಿ ತಿಂದಿದ್ದು ಮಾಡಿದ್ದು, ಮಕ್ ಪಾತ್ರೆ ತೊಳೆದಿರಲಿಲ್ಲ, ಎಲ್ಲ ಹಾಗೆ ಇತ್ತು. ಅದನ್ನು ಎಲ್ಲನೂ ಫೋ ಕ್ಲೀನ್ ಮಾಡಿಬಿಡೋಣ ಒನ್ ಬೈ ಒನ್ ಅಂತ. ಅಡುಗೆ ಮನೆಗೆ ಬಂತು ಅಂದರೆ ನಾವೇನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದ್ರ ನೆಕ್ಸ್ಟ್ ಇನ್ನೇನು ಕೆಲಸ ಬಾಕಿ ಉಳಿದಿರುತ್ತೆ, ಅಥವಾ ಪಾತ್ರೆ ತೊಳೆದಿರೋದಾ, ಅಥವಾ ತೊಳೆಯೋದಾ, ಅಥವಾ ತೊಳೆದಿರೋ ಪಾತ್ರೆಗಳ್ನ ಎತ್ತಿಡೋವಂಥದ್ದು, ಈ ಥರ ಸುಮಾರು ಕೆಲಸಗಳೆಲ್ಲ ಇರುತ್ತೆ, ಪೆಂಡಿಂಗ್ ಇರುತ್ತೆ. ನಾನೇನು ಮಾಡ್ತೀನಿ, ಒನ್ ಬೈ ಒನ್ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತಾ ಇರ್ತೀನಿ. ಯಾಕಂದರೆ ಅದು ಆಗೋಷ್ಟರಲ್ಲಿ ಈ ಕೆಲಸಗಳು ಮುಗಿಯುತ್ತೆ, ನಮಗೂ ಕಿಚನಲ್ಲೂ ಸ್ವಲ್ಪ ಆರಾಮ ಅನಿಸುತ್ತೆ. ಇನ್ನು ನೆಕ್ಸ್ಟ್ ಅಡುಗೆ ಮನೆಗೆ ಬಂದು ಮಾಡುವಂಥ ಕೆಲಸಗಳು ಏನೂ ಇರೋದಿಲ್ಲ ಅಂತ ಎಲ್ಲನೂ ಅಲ್ಲಿದಲ್ಲೇ ಕೆಲಸಗಳ್ನ ಮುಗಿಸ್ಕೊಳ್ತಾ ಇರ್ತೀನಿ. ಹಾಗೆ ಇವತ್ತೊಂದು ನಾನು ಈ ಒಂದು ಪ್ರೋಟೀನ್ ಲಾಡು ಅಂತ ಹೇಳ್ಬೋದು. ಇದು ಬಂದು ನಾನೇನು dry fruits millets milk malt prepare ಮಾಡ್ತೀನಿ, ಅದರಿಂದ ಮಾಡ್ತಾ ಇರುವಂತಹ ಲಾಡು. ಈ ಲಾಡು ಶಿವರಾತ್ರಿ ಹಬ್ಬದಲ್ಲಿ ಮಾಡಿದ್ದೆ. ನನ್ನ ಮಗಳಿಗಂತೂ ಮೋಸ್ಟ್ ಫೇವ್ರೆಟ್ ಈ ಲಾಡು ಅಂತ ಹೇಳ್ಬೋದು. ತುಂಬಾ ಪ್ರೋಟೀನ್ ವಿಟಮಿನ್ಸ್ ಇರುವಂಥದ್ದು ಅಂತ ಹೇಳ್ತೀನಿ. ಯಾಕಂದರೆ ಇಪ್ಪತ್ತು ರೀತಿಯಂತಹ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡಿರುವಂಥ dry fruits millets milk malt ಇದು. ಇದರಲ್ಲಿ ನಾನು ಈ ಸರಿ ಕಂಪ್ಲೀಟ್ ಬರೀ ಅದನ್ನೇ ಬಳಸಿ ಮಾಡ್ತಾಯಿದ್ದೀನಿ. ಫಸ್ಟು ಸ್ಟಾರ್ಟಿಂಗ್ ನಾನು ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಅದಕ್ಕೆ ಕಡಲೆಕಾಯಿ ಬೀಜನ ಸ್ವಲ್ಪ ಕ್ರ ಹುರಿದು ಸಿಪ್ಪೆ ತೆಗೆದು ಕ್ರಷ್ ಮಾಡ್ಕೊಂಡಿರಬೇಕು. ಹುರಿದು ಸಿಪ್ಪೆ ತೆಗೆದಿರಬೇಕು. ತೆಗೆದಿರೋದನ್ನ ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ, ಹಾಗೆ ಬಿಳಿ ಎಳ್ಳು, ಬಿಳಿ ಎಳ್ಳುನು ಕೂಡ ತುಪ್ಪಕ್ಕೆ ಹಾಕಿ ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಮಿಲೆಟ್ಸ್ ಮಿಲ್ಕ್ ಮಾಲ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ನಿಮಗೆ ಫಸ್ಟು ಸ್ಟಾರ್ಟಿಂಗ್ ನೀವು ಮಾಡೋರಾದರೆ ಒಂದು ಸ್ವಲ್ಪ ಕಾಲು ಕಪ್ಪಷ್ಟು ಅಥವಾ ಅರ್ಧ ಕಪ್ಪಷ್ಟು ಮಾಡಿ ನೋಡಿ, ಏನು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಒಂದೇ ದಿನಕ್ಕೆಲ್ಲ ಖಾಲಿ ಮಾಡಿಬಿಡ್ತಾರೆ ಮನೇಲಿರೋರು ಎಲ್ಲರೂ ಕೂಡ. ನಮ್ಮನೇಲೂ ಹಾಗೆ ಒಂದೇ ದಿನಕ್ಕೆ ಖಾಲಿ ಆಗಿಬಿಡುತ್ತೆ ಇದು. ಬೆಳಗ್ಗೆ ಮಾಡಿದ್ರೆ ಸಂಜೆ ಅಷ್ಟರಲ್ಲಿ ಖಾಲಿ ಅಂತಲೇ ಹೇಳ್ಬೋದು. ಇದಿಷ್ಟನ್ನು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ನಾನು ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಬೆಲ್ಲದ ಪುಡಿನೂ ಆ್ಯಡ್ ಮಾಡ್ಕೋಬೋದು. ಬಟ್ ಶಿವರಾತ್ರಿ ಹಬ್ಬದಲ್ಲಿ ನಾನು ಬೆಲ್ಲ ಹಾಕಿ ತಂಬಿಟ್ಟು ಮಾಡಿದ್ದರಿಂದ ಇದನ್ನು ಸಕ್ಕರೆ ಪುಡಿಲೇ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಒಂಥರ ಇದು ಬೇಸನ್ ಲಾಡು ಅಂತಲೂ ಹೇಳೋಕ್ಕಾಗಲ್ಲ, ಆ ಥರ ಒಂಥರ ಟೇಸ್ಟು ಸೂಪರಾಗಿತ್ತು ಫ್ರೆಂಡ್ಸ್. ಯಾಕಂದರೆ ಇದರಲ್ಲಿ ಒಣ ಶುಂಠಿ,
ನಾವು ಅರಿಶಿನ ಪ್ರತಿಯೊಂದೂ ಹಾಕಿರ್ತೀವಿ. ಅಗಸೆ ಬೀಜನೂ ಕೂಡ ಇದರಲ್ಲಿರುತ್ತೆ. ಇದನ್ನು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬೋದು. ನೀವು ಬೂಸ್ಟು ಹಾರ್ಲಿಕ್ಸ್ ಎಲ್ಲ ಏನು ನೀವು ಕುಡಿತೀರಾ ಅದು ಅದಕ್ಕಿಂತ ಬೆಟರ್ ಬೆಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತೊಗೊಂಡಿರೋರು ಎಷ್ಟೋ ಜನ ಇದ್ರದ್ದು ಒಂದು ರಿವ್ಯೂ ಕೊಟ್ಟಿದ್ದಾರೆ, ಅದ್ರದ್ದು ಇಷ್ಟಪಟ್ಟು ಪದೇ ಪದೇ ಆರ್ಡ್ರು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಈ ಒಂದು ಲಾಡುನೂ ಕೂಡ ನೀವು ಮಾಡಿ ಟೇಸ್ಟ್ ಮಾಡಿದ್ರೆ ನೀವೇ ಹೇಳ್ತೀರಾ ವಾವ್ ಸೂಪರ್ ಅಂತ. ಇದಕ್ಕೆ ನಾನೇನು ಮಾಡಿದೆ, ಫಸ್ಟು ನೀವು ನೋಡಿದ ಹಾಗೆ ತುಪ್ಪದಲ್ಲಿ ಹುರ್ಕೊಂಡಿದ ನಂತರ ಅಂದರೆ ಕಡಲೆಕಾಯಿ ಬೀಜ, ನೀವು ಬೇಕಂದ್ರೆ ಗೋಡಂಬಿನೂ ಹಾಕೋಬೋದು, ಬಟ್ ನಾನಿಲ್ಲಿ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಅದ್ರ ಟೇಸ್ಟೇ ಚೆನ್ನಾಗಿತ್ತು ನನಗೆ, ಗೋಡಂಬಿಗಿಂತ ಕಡಲೆಕಾಯಿ ಬೀಜ ತುಂಬ ಚೆನ್ನಾಗಿತ್ತು. ಹಾಗಾಗಿ ಕಡಲೆಕಾಯಿ ಬೀಜ, ಬಿಳಿ ಎಳ್ಳು, ಕೊಬ್ಬರಿ ಇದೆಲ್ಲ ಹುರಿದಿದ ನಂತರ ನೆಕ್ಸ್ಟು ಮಿಲ್ಕ್ ಮಾಲ್ಟ್ ಪೌಡ್ರನ್ನು ಕೂಡ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಮತ್ತೆ ನಾನು ಸಕ್ಕರೆ ಪುಡಿನ ಸೇರಿಸ್ಕೊಂಡೆ. ನಿಮಗೆ ಸ್ವೀಟ್ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಸಕ್ಕರೆನ ಸ್ವಲ್ಪ ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕು, ತುಂಬ ನುಣ್ಣಗೆ ಮಾಡ್ಕೋಬೇಡಿ. ತರಿ ತರಿಯಾಗಿ ಪೌಡ್ರು ಮಾಡ್ಕೊಂಡು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿ ಆನಂತರ ಚೆನ್ನಾಗಿ ಕಾಯಿಸಿ ಆರಿರುವಂಥ ಹಾಲನ್ನು ಕೂಡ ನಿಮಗೆ ಉಂಡೆ ಕಟ್ಟೋದಕ್ಕೆ ಬರಬೇಕು. ಈ ಬೇಸನ್ ಲಾಡು ಯಾವ ರೀತಿಯಾಗಿ ಮಾಡ್ತೀರಾ ನೋಡಿ, ಉಂಡೆ ಕಟ್ಟುವ ಹದ ಅಥವಾ ರವೆ ಉಂಡೆ ಯಾವ ರೀತಿಯಾಗಿ ಮಾಡ್ಕೊತೀರಾ ಆ ಹದಕ್ಕೆ ಸ್ವಲ್ಪ ಹಾಲನ್ನು ಹಾಲು ಆ ಥರ ಹದ ಬರೋವರೆಗೂ ಹಾಲನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಾಕ್ಕೊಳ್ಳಿ ಹಾಲು, ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಜಾಸ್ತಿ ಹಾಕಿದರೆ ಅದು ಉಂಡೆ ಆಗೋದಿಲ್ಲ. ಆಮೇಲೆ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಉಂಡೆ ಕಟ್ಟೋ ರೀತಿ ಅದಕ್ಕೆ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪನ ಇದಕ್ಕೆ ಜಾಸ್ತಿ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ತಿಂತಾಯಿದ್ರೆ ನೀವು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅನ್ನಂಗೆ ತಿಂತಾನೆ ಇರ್ತೀರ, ಅಷ್ಟು ಸಖತ್ತಾಗಿರುತ್ತೆ. ಈಗ ಲಾಡು ಎಲ್ಲ ಮಾಡಿಟ್ಟೆ, ಅಡುಗೆ ಮಾಡಿಟ್ಟೆ, ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮುಗೀತು. ಇವಾಗ ನನ್ನ ಒಂದು ಸೆಲ್ಫ್ ಕೇರ್ ಅಂತ ಹೇಳ್ಬೋದು. ಇತ್ತೀಚೆಗಂತೂ ನನಗೆ ಬರೀ ಹಾಸ್ಪಿಟಲ್ಲು ಮೆಡಿಸನ್ನು ಅಂತ ಹೇಳಿ ಇವುದ್ರಲ್ಲೇ ಆಗೋಗ್ಬಿಟ್ಟಿದೆ. ನನಗಂತೂ ಈಗಂತೂ ಸಖತ್ತು ಹೇರ್ ಫಾಲ್ ಆಗ್ತಾಯಿದೆ. ಜೊತೆಗೆ ಬಿಸಿಲೂ ಹಾಗೆ ಇದೆ. ಮೆಡಿಸನ್ಸ್ ಎಲ್ಲ ಯಾರು ತೊಗೋತಾ ಇರ್ತೀರೋ ಅವ್ರಿಗೆ ಗೊತ್ತಿರುತ್ತೆ. ಆ್ಯಂಟಿಬಯೋಟಿಕ್ಕು ಇವೆಲ್ಲ ಮೆಡಿಸನ್ಸ್ಗಳು ಜಸ್ಟ್ ನೀವು ಒಂದು ಟೂ ತ್ರೀ ಡೇಸ್ ತೊಗೊಂಡ್ರೆ ಎಷ್ಟು ಹೇರ್ ಫಾಲ್ ಆಗುತ್ತೆ, ಕಣ್ಣೆಲ್ಲ ಉರಿ ಬರುತ್ತೆ ಅಂತ. ಅಂಥದ್ರಲ್ಲಿ ನಾನು ಟೆನ್ ಡೇಸಿಂದ ತೊಗೊಳ್ತಾ ಇದ್ದೀನಿ. ಹಾಗಾಗಿ ಸಖತ್ತು ಹೇರ್ ಫಾಲ್ ಆಗ್ತಾಯಿತ್ತು, ಜೊತೆಗೆ ಕಣ್ಣು ಕೂಡ ಉರಿ ಉರಿ ಅನಿಸ್ತಾಯಿತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಅಗಸೆ ಬೀಜದ ಒಂದು ಜೆಲ್ಲನ್ನು ಅಪ್ಲೈ ಮಾಡ್ಕೊತಿದ್ದೀನಿ, ತಂಪಾಗಿರುತ್ತೆ ಅಂತ. ಇದಕ್ಕೆ ಅಡಿಷ್ನಲ್ ಆ್ಯಡ್ ಅನ್ನೋಂಗೆ ನಾನು ಮೊಟ್ಟೆಯ ಬಿಳಿ ಭಾಗನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೊದಲೇ ಅದು ಕುದಿಸ್ಬೇಕಾದ್ರೆ ಅಗಸೆ ಬೀಜದ ಜೊತೆ ಮೆಂತ್ಯ ಕಾಳನ್ನು ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ಬಿಳಿ ದಾಸವಾಳ ಹೂವು ಎಲೆ ಏನಿರುತ್ತೆ ಅದು ಮತ್ತು ಹೂವು ಅದನ್ನು ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಇಟ್ಕೊಂಡಿರೋವಂಥದ್ದು. ಇದ್ರ ಜೊತೆಗೆ ನಾವು ತಲೆಗೆ ಅಪ್ಲೈ ಮಾಡ್ಕೋಬೇಕಾದ್ರೆ ಒಂದೇ ಒಂದು ಮೊಟ್ಟೆಯ ಬಿಳಿ ಭಾಗನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದರೂ ಏನು ತೊಂದರೆ ಇಲ್ಲ, ಬಟ್ ಏನಂದರೆ ಸ್ವಲ್ಪ ಕೂದಲು ಶೈನಿಯಾಗಿರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕಷ್ಟೇ. ಇದಿಷ್ಟನ್ನು ನೀಟಾಗಿ ನಮಗೆ ಸ್ಕ್ಯಾಲ್ಪಿಗೆಲ್ಲ ಹಾಕ್ಕೊಂಡು ನೀಟಾಗಿ ಕೂದಲಿಗೆಲ್ಲ ಅಪ್ಲೈ ಮಾಡಿ ಚೆನ್ನಾಗಿ ಇದನ್ನು ಹಾಕೋಬೇಕು. ಒಂಥರ ತಣ್ಣಗಾಗತ್ತೆ ಹಾಕೊಂಡಾಗ ಮಾತ್ರ, ಕೂಲ್ ಕೂಲಾಗಿದೆ ಅಂತ ಅನಿಸುತ್ತೆ. ಫೈನಲಿ ಇದನ್ನೆಲ್ಲ ಅಪ್ಲೈ ಮಾಡ್ಕೊಂಡು ಒಂದು ತ್ರೀ ಅವರ್ಸ್ ಆದಮೇಲೆ ಸ್ನಾನ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು. ಒಗ್ಗರಣೆ ಹಾಕ್ಬಿಟ್ಟು ಮನೆಯವ್ರಿಗೆ ಮಕ್ಳಿಗೆಲ್ಲರಿಗೂ ಊಟ ಕೊಟ್ಟೆ. ಇದು ಸಾಂಬಾರು ಪುಡಿ ಈಗ ಫ್ರೆಶ್ಶಾಗಿ ಮಾಡಿದ್ದೆ, ಹಂಗಾಗಿ ಸಾಂಬಾರು ಮಾಡಿದಂಥದ್ದು. ನಾನಂತೂ ಯಾವಾಗಲೂ ಸಾಂಬಾರು ಪುಡಿ ಮಾಡಿದಾಗೆಲ್ಲನೂ ಕೂಡ ಸಾಂಬಾರು ಪುಡಿದು ಹೊಸ ಹೊಸದು ಅನ್ನೋಂಗೆ ಮಾಡ್ತಾನೇ ಇರ್ತೀನಿ. ಅದ್ರದ್ದು ಅರೋಮ ಹೇಗಿದೆ, ಟೇಸ್ಟ್ ಹೇಗಿದೆ ಎಲ್ಲ ನೋಡಬೇಕಲ್ವ, ಹಾಗಾಗಿ ಮಾಡ್ತಾನೇ ಇರ್ತೀನಿ. ನಮ್ಮ ಮನೆಯವ್ರಿಗಂತೂ ಈಗಂತೂ ಅದೇ ಹೇಳ್ತಿರ್ತಾರೆ, ಮೊದಲೆಲ್ಲ ವರ್ಷಕ್ಕೆ ಎರಡು ಸರಿ ಅಥವಾ ಒಂದು ಸರಿ ಸಾಂಬಾರು ಪುಡಿ ಮಾಡ್ಕೊತಾ ಇದ್ದೆ, ಈಗ ವಾರ ವಾರನೂ ಸಾಂಬಾರು ಪುಡಿ ಮಾಡ್ತಾನೇ ಇರ್ತೀಯ, ಈಗಂತೂ ನಮಗೆಲ್ಲ ಹಂಗೆಲ್ಲ ಸ್ಟಾಕ್ ಇಟ್ಕೋಬೇಕು ಮಾಡಬೇಕು ಅನ್ನೋದೆಲ್ಲ ಇಲ್ವೇ ಇಲ್ಲ ಅಲ್ಲ ನಿನಗಂತೂ ಅಂತ. ಆವಾಗ ಒಂದು ಸರಿ ಬೇಜಾರಾಗೋದು ನಮಗೆ, ಅಯ್ಯೋ ವರ್ಷಕ್ಕೆ ಎರಡು ಸರಿ ಮಾಡೋದಕ್ಕೆ ಸಾಂಬಾರು ಪುಡಿ ಮಾಡೋದಕ್ಕೆ ಬೇಜಾರಾಗೋದು. ಬಟ್ ಇವಾಗ ಆ ವಾರ ವಾರನೂ ಮಾಡ್ತಾ ಇರೋದಕ್ಕೆ ಇಷ್ಟನಾ, ಇಷ್ಟು ಈಸಿನಾ, ಇದಕ್ಕೆ ಇಷ್ಟೆಲ್ಲ ನಾನು ಅಯ್ಯೋ ಸಾಂಬಾರು ಪುಡಿ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತಿದ್ನಲ್ಲ ಅಂತ ಯೋಚನೆ ಮಾಡ್ತಿರ್ತೀನಿ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು ಸಾಂಬಾರೆಲ್ಲ. ಹಾಗೆ ಸಂಜೆ ಮೇಲೆ ಸ್ನಾನ ಮಾಡಿ ಎಲ್ಲ ಆದಮೇಲೆ ಈಗ ನೀವು ನೋಡ್ಬೋದು ನನ್ನ ಹೇರ್ಸ್ ಯಾವ ರೀತಿಯಾಗಿದೆ ಅಂತ. ಬಟ್ ಸಣ್ಣ ಇದೆ ಕೂದಲು, ತುಂಬಾ ಉದುರಿ ಉದುರಿ ಕೂದಲೆಲ್ಲ ಸಣ್ಣ ಆಗ್ಬಿಟ್ಟಿದೆ. ಈ ಒಂದು ಹೇರ್ಗೆ ನೀವು ಕೇಳ್ತಾ ಇರ್ತೀರಾ ಏನು ಅಪ್ಲೈ ಮಾಡ್ತೀರಾ, ನಿಮ್ಮ ಮಗಳಿಗೆ ಏನು ಹಚ್ತೀರಾ ಅಂತ. ನನ್ನ ಪ್ರಕಾರ ನಾನು ಹೇಳೋದು, ನಮ್ಮ ಬಾಡಿಯಲ್ಲಿ ವಿಟಮಿನ್ಸು ಪ್ರೋಟೀನ್ಸು ಚೆನ್ನಾಗಿದ್ದರೆ ನಮಗೆ ಆರೋಗ್ಯದಲ್ಲಿ ಅಥವಾ ನಮ್ಮ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ತಲೆ ಕೂದಲಲ್ಲಿ ಯಾರು ತುಂಬ ಚೆನ್ನಾಗಿ ಎಲ್ಲರದು ಬ್ಯಾಕ್ಗ್ರೌಂಡ್ ಬಂದಿದ್ದರೆ ಅಂಥ ಫ್ಯಾಮಿಲಿಲಿ ನಿಜವಾಗ್ಲೂ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಮೇ ಬಿ ಸ್ವಲ್ಪ ಹೇರ್ಸ್ ಎಲ್ಲ ಕಟ್ ಕಟ್ ಆಗೋದು ಅಥವಾ ತುಂಡ ಇರೋದು ಈ ಥರ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ನನ್ನ ಮಗಳಿಗೆ ಯಾವ ಶಾಂಪು ಹಾಕ್ತೀರಾ ಅಥವಾ ನೀವು ಹೇಗೆ ಕೇರ್ ಮಾಡ್ತೀರಾ ಎಲ್ಲ ಕೇಳ್ತಾನೆ ಇರ್ತೀರ. ನಾನು ಅವಳಿಗೆ ಮಾಡೋದನ್ನೇ ನನ್ನ ಮಗಳಿಗೆ ಏನು ಮಾಡ್ತೀನಿ ಅದನ್ನು ನಾನು ಮಾಡಿಕೊಂಡ್ರು ನನ್ನ ಹೇರ್ ಫಾಲ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅವ್ರಿಗೆ ಇಮ್ಯುನಿಟಿ ಪವರ್ ಅಷ್ಟು ಚೆನ್ನಾಗಿದೆ ಮಗಳಿಗೆ, ನಮಗೆಲ್ಲ ಇವಾಗ ಸದ್ಯ ಅಷ್ಟು ಇಮ್ಯುನಿಟಿ ಪವರ್ ಇಲ್ಲ. ಬಟ್ ಕೆಲವೊಬ್ರಿಗೆ ನೆತ್ತಿ ಗುಣ ಅಂತಲೂ ಕೂಡ ಹೇಳ್ತಾರೆ, ನಮ್ಮಮ್ಮ ಹಾಗೆ ಹೇಳ್ತಾ ಇರ್ತಾರೆ, ನೆತ್ತಿ ಗುಣದ ಮೇಲೂ ಇರುತ್ತೆ ಕೂದಲು ಬರುವಂಥದ್ದು ಅಂತ. ನನಗೂ ನೋಡಬೇಕು, ನನಗೂ ಮೇ ಬಿ ಆಲ್ಮೋಸ್ಟ್ ತುಂಬಾ ಹೇರ್ ಫಾಲ್ ಆಗ್ತಿದೆ. ಕೆಲವೊಂದು ಟೈಮ್ ಅನ್ಸ್ಕೊಂಡು ಅಂದ್ಕೊಳ್ತಾ ಇರ್ತೀನಿ ಹೇರ್ನ ಶಾರ್ಟ್ ಮಾಡಿಸ್ಬಿಡೋಣ ಅಥವಾ ಏನಾದರೂ ಲೇಯರ್ ಕಟ್ಟು, ಫೆದರ್ ಕಟ್ ಈ ಥರದ್ದು ಏನಾದರೂ ಒಂದು ಕೂದಲು ಚೆನ್ನಾಗಿರ್ಬೇಕಾದ್ರೆ ಒಂದು ಸ್ಟೈಲ್ ಮಾಡಿಬಿಡೋಣ ಅಂತ ಅಂದ್ಕೊಳ್ತೀನಿ. ಆಮೇಲೆ ಅನಿಸುತ್ತೆ ಏನಾದರೂ ಫಂಕ್ಷನ್ನು ಅಥವಾ ಮನೇಲಿ ಪೂಜೆ ಈ ಥರದ್ದೆಲ್ಲ ಅಂದಾಗ ನೀಟಾಗಿ ಜುಟ್ಟು ಹಾಕೋಕ್ಕಾಗಲ್ಲ, ಜಡೆ ತುಂಬ ಹೂವು ಮುಡಿಯೋಕ್ಕಾಗಲ್ಲ, ಅಂದರೆ ನೀಟಾಗಿ ಎಣೆದು ಹೂವು ಎಲ್ಲ ಮುಡ್ಕೊಳಕ್ಕಾಗಲ್ಲ ಅಂತ ಆ ಥರದ್ದೆಲ್ಲ ಥಿಂಕ್ ಮಾಡಿಕೊಂಡು ಬೇಡ ಅಂದ್ಕೊಂಡು ಸುಮ್ಮನೆ ಆಗೋಗ್ತೀನಿ.
ಎಲ್ಲ ಮುಗೀತು. ಸುಮಾರು ಒಂದು ಟೆನ್ ಡೇಸೇ ಆಗೋಗ್ಬಿಟ್ಟಿತ್ತು. ನಮ್ಮ ಮನೇಲಿ ನಾನು ಪೂಜೆ ಮಾಡಿ ಆ ಫೀಲ್ ತುಂಬಾ ಕೊಡ್ತಾಯಿತ್ತು. ನನ್ನ ಮಗ ನೋಡ್ಕೊಂಡು ಹೋಗ್ತಾವನೆ, ಯಾಕೋ ಮಗನೇ ಆಯಿತಾ ಓದಿದ್ದು ಎಕ್ಸಾಮಿಂದ? ಇನ್ನೂ ಚೈತಾ ನಿಮಗೆ ಟ್ಯೂಷನ್ ಟ್ಯೂಷನ್ಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಆಲ್ಮೋಸ್ಟು ಮಾಡಿದ ಸಾಂಬಾರೆಲ್ಲ ಇದೆ, ರೈಸ್ ಒಂದು ಮಾಡಬೇಕು. ಜೊತೆಗೆ ಈಗ ರಾತ್ರಿ ಊಟಕ್ಕೆ ಬಜ್ಜಿ ಏನಾದರೂ ಮಾಡೋಣ ಸಾಂಬಾರು ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ.
ತ್ರೀ ಹಂಡ್ರೆಡ್ ರೈಸ್ ನಮ್ಮಮ್ಮ.
ಏನು ಆಯ್ತೇನೋ ನಿಂದು ಓದಿದ್ದು ಮಗ?
ಇಲ್ಲ, ಕೇಳಿದೆ.
ಮೀನಿಂಗ್ಸ್ ಬರೋ ಓದ್ಯಾ? ಹ್ಞೂ
ನೀನು ಸರಿ.
ಅದಕ್ಕೆ ತಾನೇ ಇದು.
ಇವಾಗ ಆಲ್ಮೋಸ್ಟ್ ಆಲ್ ನನ್ನ ಎಲ್ಲ ಕೆಲಸಗಳು ಕೂಡ ಮುಗಿತಾ ಬಂತು, ಎಲ್ಲ ಆಗಿದೆ. ಇನ್ನೇನಿದ್ರು ನಮ್ಮ ಅಂಗಡಿ ಹುಡುಗರಿಗೆ ಊಟ ಕೊಡಬೇಕು, ನಮ್ಮ ಮಕ್ಳಿಗೆ ಊಟ ಕೊಡಬೇಕು, ಆಮೇಲೆ ನಾವು ಊಟ ಮಾಡಬೇಕು, ಮಲಗಬೇಕು ಅಷ್ಟೇ. ಇವತ್ತಿನ ಡೇ ಒಂಥರ ತುಂಬ ಚೆನ್ನಾಗಿ ಹೋಯಿತು. ಒಂಥರ ತುಂಬ ದಿನ ಆದಮೇಲೆ ನಾನು ವ್ಲಾಗ್ ಮಾಡಿದ್ದು, ಚೆನ್ನಾಗಾಯಿತು ಅಂತ ಅನ್ನಿಸ್ತು. ಪೂಜೆ ಎಲ್ಲ ಮಾಡಿದೆ, ಬಟ್ ದೇವ್ರ ಮನೆ ಒಂಚೂರು ಕ್ಲೀನ್ ಮಾಡಬೇಕಿತ್ತು
ಹಬ್ಬಕ್ಕೆ ಮಾಡ್ಕೊಳ್ಳೋಣ ಬಾ.
ಅಂದ್ಬಿಟ್ಟು ಸುಮ್ಮನೆ ಆಗೋದು. ಓಕೆ, ಸ್ವಲ್ಪ ಮುಖ ಎಲ್ಲ ಡಲ್ ಆಗ್ಬಿಟ್ಟಿದೆ ನಂದು. ಏನೂ ಫೇಸ್ ಪ್ಯಾಕ್ ಇಲ್ಲ, ಏನೂ ಇಲ್ಲ. ನಾನು ನನ್ನ
ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಬಾ.
ಏನೂ ಮಾಡಲಿಲ್ಲ. ಇವತ್ತೊಂದು ಸ್ವಲ್ಪ ಹೇರ್ ಹೇರ್ ಒಂದು ಮೇಂಟೈನ್ ಮಾಡಿಕೊಂಡೆ.
ಪಾಪ ವ್ಯೂವರ್ಸ್ ನೋಡಿ. ಹ್ಞೂ
ಸ್ವಲ್ಪ ಹೇರಿಗೆ ಒಂಚೂರು ರಿಲ್ಯಾಕ್ಸ್ ಅನ್ನೋ ಥರ ಚೆನ್ನಾಗಿ ಮಾಡಿಕೊಂಡೆ. ಇನ್ನೇನಿದ್ರು ಫೇಸ್ಗೊಂದು ಸ್ವಲ್ಪ ಮಾಡ್ಕೋಬೇಕು, ಒಂದು ಗ್ಲೋನೆಸ್ ಇರಬೇಕು ಫೇಸಲ್ಲಿ.
ಹಬ್ಬಕ್ಕೆ ಮುಂಚೆ ಮಾಡ್ಕೊಳ್ಳೋಣ ಬಾಮ್ಮ.
ಎಕ್ಸಾಮ್ಸ್ ಇರುತ್ತೆ ಇವ್ರಿಗೆ. ಹಬ್ಬ ನಾಳೆ ಅನ್ನೋವರೆಗೂ ಎಕ್ಸಾಮೇ ನಮ್ಮ ಮಕ್ಳಿಗೆ.
ನನಗೆ ಮಾತ್ರ, ಅವನಿಗೆ ಒಂದು ದಿನಕ್ಕೆ ಮುಂಚೆ ಮುಗ್ದೋಗುತ್ತೆ.
ಹ್ಞೂ ಇಪ್ಪತ್ತೆಂಟಕ್ಕೆಲ್ಲ ಮುಗಿಯುತ್ತಾ? ನಿನ್ ಕ್ಲಾಸ್ ಇರೋದೇನು?
ನನಗೆ ಆರ್ಟ್ಸ್ ಆ್ಯಂಡ್ ಕಂಪ್ಯೂಟರ್.
ಅದೇನು ತಲೆನೋವು ಇವಾಗ. ಹಾಗಾಗಿ ಹಬ್ಬಕ್ಕಿನ್ನೂ ಶಾಪಿಂಗ್ ಆಗಿಲ್ಲ, ಏನು ತೊಗೊಳ್ಳೋದು ಮಕ್ಕಳಿಗೆ ಅಂತ ಒಂದು ಯೋಚನೆ.
ಟ್ರೆಡಿಷ್ನಲ್ ಜಾಸ್ತಿ ಆಗಿದೆ, ಫ್ಯಾನ್ಸಿ ಏನಾದ್ರು ತಗೊಂಡು.
ಫ್ಯಾನ್ಸಿ ವೀಕ್ ಅಂತೆ, ಫ್ಯಾನ್ಸಿ. ಟ್ರೆಡಿಷ್ನಲ್ ಸಾಕಾಗಿದೆ ಇವಾಗ ಅವರಿಗೆ, ಬೇಡಾಗಿದೆ.
ಇದೇ ಟ್ರೆಡಿಷ್ನಲ್ ಸ್ವಲ್ಪ ಫ್ಯಾನ್ಸಿ ಇರಲಿ ಅಂತ.
ಫ್ಯಾನ್ಸಿ ಅಂದರೆ ಯಾವ ಥರವ
Frock, crop, I mean crop
ಬರುತ್ತೆ ಸದ್ಯ ಹಂಗೆ.
ಕ್ರಾಪ್ ನಿಜ ಇಷ್ಟ ಇಲ್ಲ. ಜೀನ್ಸು, ಟಾಪ್ಸ್.
ಏನೋ ತಗೊಳ್ಳಿ, ನಂಗೆ ಗೊತ್ತಿಲ್ಲ. ನನಗಂತೂ ಶಾಪ್ ಬಟ್ಟೆ ಶಾಪಿಂಗ್ ಅಂದರೆ ನನಗೆ ಬೇಜಾರಪ್ಪ. ನನ್ನ ನಾನಂತೂ ತುಂಬ ಸಿಂಪಲ್, ನನಗೆ ಬರೀ ಡ್ರೆಸ್ಸಸ್ ಅಷ್ಟೇ ಇಷ್ಟ ಆಗೋದು. ಅದು ಡ್ರೆಸ್ಸಲ್ಲಿ ನಾನು ತುಂಬ ಮಾಡ್ರನ್ನಾಗೆಲ್ಲ ನಾನೇನು ಇಷ್ಟಪಡಲ್ಲ. ನಾನು ಜಸ್ಟ್ ಓನ್ಲಿ ಸೈಡ್ ಕಟ್ಟಿರೋ ಟಾಪ್ಗಳು ಇಷ್ಟಪಡ್ತೀನಿ, ಇಲ್ಲಾಂದರೆ ಕುರ್ತೀಸ್ ಅಷ್ಟೇ.
ನನ್ನ ಮಾಡ್ರನ್ ಏನು ಗೊತ್ತಾ?
ನಾನು ಅನಾರ್ಕಲಿನೂ ಜಾಸ್ತಿ ಹಾಕಲ್ಲ.
ನಾ
ಅನಾರ್ಕಲಿ ಒಂದು ಇಲ್ವೇ ನಿಮ್ಮ ಹತ್ರ?
ಇದೇ ಒಂದೆರಡು ಇದೆ, ಹಾಕಲ್ಲ ಜಾಸ್ತಿ ಹಾಕಲ್ಲ.
ನಾನೇನು ತೊಗೊಳ್ತೀನಿ ಗೊತ್ತಾ? ಟ್ಯಾ- ಇದು ಏನಂತಾರೆ, ಕೋ ಇದು ಒಂಥರ
ನಿನಗೆ ಕೋಟ್ ಹುಚ್ಚಿದೆ ಗೊತ್ತು ಬಿಡು.
ಕೋ ಕೋಟ್ ಅಲ್ಲ, ಒಂಥರ ಟೀ ಶರ್ಟ್, ಅದ್ರ ಮೇಲೆ ಒಂಥರ ಜಾಕೆಟ್ ಥರ.
ಏನೋ
ಶಾಪಿಂಗ್ ಹೋದಾಗ ಅಲ್ಲಿ ಏನು ಸಿಗುತ್ತೆ ನೋಡೋಣ.
ಅಷ್ಟೇ, ನೋಡೋಣ ಆಮೇಲೆ.
ಅಲ್ಲಿ ತನಕ ಏನೋ ಪ್ಲ್ಯಾನ್ಸ್ ಇಟ್ಕೋಬಾರ್ದು.
ಇವಾಗ ಮಕ್ಕಳಿಗೆ ಪಾಪ ಮಾಡಿಕೊಡೋಣ, ಬಜ್ಜಿ ಮಾಡೋಣ. ನಮ್ಮ ಅಂಗಡಿ ಹುಡುಗರಿಗೂ ಬಜ್ಜಿ ಮಾಡೋಣ, ಇಲ್ಲಾಂದರೆ ಮಾಡ್ತಾ ಇರಲಿಲ್ಲ ಪಾಪ ಅವ್ರಿಗೂ ಮಾಡಬೇಕಲ್ಲ ಅಂತೇಳಿ ಅವ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ಮಾಡ್ದಂಗೆ ಆಗತ್ತೆ ಅಂತ. ಉಪ ಪಾಪ ಅವರಿಗೆ ಮಕ್ಕಳಿಗೆ ಎಲ್ಲರಿಗೂ
ಲೆಫ್ಟ್ ರೈಟ್
ಸಾಕ ಬಾಳೆಕಾಯಿ ಪೊಟ್ಯಾಟೊ ಫುಲ್ ಒಂದು
ಬೇಡ ಬೇಡ ಮಾತ್ರ ಮೊದಲು ಬೇಜಾನಾಯ್ತಿದೆ,
ಮಾಡ.
ತಿನ್ನೋಣ.
ಇವತ್ತು ವ್ಲಾಗ್ ಇಲ್ಲಿ ಎಂಡ.
ಹ್ಞೂ ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡೋಣ, ಮತ್ತೆ ಸಿಗೋಣ.
ಇನ್ನೊಂದು ವ್ಲಾಗಲ್ಲಿ ಅಂತ.
ವ್ಲಾಗಲ್ಲಿ.
ಬಿಸಿ ಬಿಸಿ ಬಜ್ಜಿ ಬಿಡ್ತಾ ಇದ್ದೀನಿ.
ಹೀಗಿತ್ತು ನನ್ನ ಇವತ್ತಿನ ಡೇ, ದಿನಚರಿ ಎಲ್ಲವೂ ತುಂಬ ಚೆನ್ನಾಗಾಯಿತು ಅನ್ ಅಂತ ಅಂದ್ಕೊಳ್ತೀನಿ. I hope ನೀವೆಲ್ಲರೂ ಕೂಡ ಈ ಒಂದು ವ್ಲಾಗ್ನ ಇಷ್ಟಪಟ್ಟಿರ್ತೀರಾ. ಯಾಕಂದರೆ ನೀವೆಲ್ಲ ಸುಷ್ಮಾ ಡೈಲಿ ವ್ಲಾಗ್ ಹಾಕಿ ಡೈಲಿ ವ್ಲಾಗ್ ಹಾಕಿ ಅಂತ ಹೇಳ್ತಾನೇ ಇದ್ರಿ. ಹಾಗಾಗಿ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಡೈಲಿ ವ್ಲಾಗ್ ಹಾಕೋಕ್ಕೆ. ಯಾಕಂದರೆ ನಾವು ಒಂದು ವ್ಲಾಗ್ ಮಾಡ್ತಾಯಿದ್ರೆ ಸ್ವಲ್ಪ ಹೆಂಗೆ ಅಂದರೆ ಎನರ್ಜೆಟಿಕ್ಕಾಗಿರ್ತೀವಿ, ಇಲ್ಲ ಅಂದರೆ ತುಂಬ ಸೋಂಬೇರಿಯಾಗಿ ಹೋಗ್ಬಿಡ್ತೀನಿ. ಅಂದರೆ ಒಂದು ಕಡೆ ಕೆಲಸ ಅವು ಇವು ಅಂದ್ಕೊಂಡು ಎಲ್ಲೋ ಒಂದು ಕಡೆ ನನ್ನ ಟೈಮಿಂಗ್ಸ್ನ ನಾನು ನನಗೋಸ್ಕರ ಅನ್ನೋ ದಿನಾನ ನಾನು ಮಿಸ್ ಮಾಡ್ಕೊಳ್ತೀನಿ ಅಂತ ಅನಿಸುತ್ತೆ. ವ್ಲಾಗ್ ಮಾಡಿದ್ರೆ ನಾನು ನನಗೋಸ್ಕರ ನಾನು ಯೋಚನೆ ಮಾಡೋದು ಜಾಸ್ತಿ ಅಲ್ಲ. ಹಾಗಾಗಿ I try my level best. ನನ್ನ ವ್ಲಾಗ್ಸ್ಗೆ ಸಪೋರ್ಟ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ thank you, thank you so much. ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹ ಕೊಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಕೂಡ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, thank you
Bye friends,
Thank you for watching.
for watching. Bye bye.
Bye bye.
bye.
Like and share and comment and subscribe.
ಇಲ್ಲಿ ಬಾ ಚಿನ್.
Bye bye.
Bye bye.